ಸಚಿವರಾಗಿದ್ದ ವೇಳೆ ಜವಾಬ್ದಾರಿ ಸಚಿವ ಶಾಸಕರಾಗಿ ನಿಮಗೆ ಜವಾಬ್ದಾರಿ ಇರಲಿಲ್ವಾ? ಅಲ್ಲಿ ಮಾಡಲು ಯೋಗ್ಯತೆ ಇತ್ತ? ಮೆಡಿಕಲ್ ಕಾಲೇಜು ಯಾರಿಗೆ ಉಪಯೋಗವಾಗುತ್ತಿದೆ? ಈಗ ಹೂವಿನ ಮಾರುಕಟ್ಟೆ ನಲವತ್ತು ಎಕರೆ ಪ್ರದೇಶದಲ್ಲಿ ನಗರಕ್ಕೆ ಹೊಂದಿಕೊಂಡಿದೆ. ಇದರಿಂದ ರೈತರಿಗೆ ಉಪಯೋಗವಾಗಲಿದೆ ಎಂದು ತಿಳಿಸಿದರು.
ಪ್ರಾರಂಭ ಮಾಡಬೇಕು ಅಂತೀರಲ್ಲ, ಬನ್ನಿ ಚೊಕ್ಕಳ್ಳಿ ನಂಬರಲ್ಲಿ ಇವತ್ತು ಅದೇ ಏನು ಹೂವಿನ ಮಾರ್ಕೆಟಿಗೆ ಕೊಟ್ಟಿದ್ರಿ ಜಾಗ, ಬನ್ನಿ ಅದು ಹೈವೇಗೆ ಕಾಣುವಂಥ ಜಾಗ, ನಲವತ್ತು ಎಕರೆ ಸರ್ಕಾರಿ ಜಾಗ ಇದೆ, ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಜಾಗ.
ಇನ್ನು ಮೆಡಿಕಲ್ ಕಾಲೇಜು ಯಾರಿಗೆ ಉಪಯೋಗ ಇದೆ? ಯಾರನ್ನ ಉದ್ಧಾರ ಮಾಡಲಿಕ್ಕೆ ಅಲ್ಲಿ ಮೆಡಿಕಲ್ ಕಾಲೇಜು ಮಾಡಿದ್ದೀರಾ? ಅಲ್ಲಿ ಆಸ್ಪತ್ರೆ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮಿಂದ ಇಂದು ಮುನ್ನೂರು ಕೋಟಿ ರೂಪಾಯಿ ಲಾಸ್ ಆಗಿದೆ. ಯಾರ ದುಡ್ಡದು? ನಿಮ್ಮ ಮನೆಯ ಪಕ್ಕದಲ್ಲಿ ಮಾಡಲು ಹೊರಟಿದ್ದೀರಾ ಎಂದು ಪ್ರಶ್ನಿಸಿದರು.
ಯಾರನ್ನ ಉದ್ಧಾರ ಮಾಡಕ್ ಹೋಗ್ರಿ ಹಂಗಾರೆ ನೀವು ಚಿಂದ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಈ ಜಿಲ್ಲೆಗೆ ಮಂತ್ರಿಯಾಗಿ ಕೆಲಸ ಮಾಡಿದ್ರ, ಬರೀ ಪೆರೆಸಂದ್ರಕ್ಕೆ ನೀವು ಶಾಸಕರಾಗಿ ಕೆಲಸ ಮಾಡಿದ್ರೆ ಇದನ್ನು ಉತ್ತರ ಕೊಡ್ಬೇಕಾಗುತ್ತೆ. ಬನ್ನಿ ನಲವತ್ತು ಎಕರೆ, ನನಗೆ ಅವತ್ತು ಆಶ್ಚರ್ಯ ಆಯ್ತು. ನಾನು ಅವತ್ತು ಶಾಸಕನಾಗಿರ್ಲಿಲ್ಲ. ನಾನೇನಪ್ಪ ಚಿಕ್ಕಬಳ್ಳಾಪುರ ಸುತ್ತಲೂ ಇಷ್ಟು ಜಮೀನಿಲ್ವಾ, ಇಪ್ಪತ್ತು ಎಕರೆ ಇಲ್ಲ ಅಂತಕ್ಕಂಥ ಆಶ್ಚರ್ಯ ಆಯ್ತು. ಮೊನ್ನೆ ಅಲ್ಲಿ ನಾನು ಇದನ್ನೆಲ್ಲ ದಾಖಲೆಗಳು ತೆಗೆಸಿದಾಗ ಆಶ್ಚರ್ಯ ಆಯ್ತು. ಅಲ್ಲಿ ಹೋಗಿ ನಿಂತು ನೋಡಿದೆ ನಾನು, ನಗರ ಹೊಂದ್ಕೊಂಡಿದೆ ರೀ. ಇವತ್ತು ಮುನ್ನೂರು ಕೋಟಿ ಇವತ್ತು ಸರ್ಕಾರದ ಹಣ ಇವತ್ತು ನಿಮ್ಮಿಂದ ಪೋಲಾಯ್ತು ರೀ. ಅಲ್ಲಿ ಆಸ್ಪತ್ರೆ ಮಾಡ್ತಾ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಇದೇ ಆಸ್ಪತ್ರೆನ ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಇವತ್ತು ಮುನ್ನೂರು ಕೋಟಿ ಸರ್ಕಾರದ ಹಣ ಇವತ್ತು ಉಳಿತಾ ಇತ್ತು. ಇವತ್ತು ನೀವು ತಂದು ಕೊಡ್ತೀರಾ ಮುನ್ನೂರು ಕೋಟಿ? ಏನು ನಿಮ್ಮ ಮನೆ ಪಕ್ಕದಲ್ಲಿ ನೀವು ಮೆಡಿಕಲ್ ಕಾಲೇಜ್ ಮಾಡಕ್ ಹೊರಟಿದ್ದೀರಾ ನೀವು?
ಅಂದಿನ ಸಚಿವ ಸುಧಾಕರ್ ಜಿಲ್ಲೆಗೆ ಕೆಲಸ ಮಾಡಿದ್ರಾ ಅಥವಾ ಕೇವಲ ಪೇರೇಸಂದ್ರಕ್ಕೆ ಮಾತ್ರ ಕೆಲಸ ಮಾಡಿದ್ದೀರಾ ಎಂದು ಕಿಡಿಕಾರಿದರು. ಅಲ್ಲಿ ಆಸ್ಪತ್ರೆ ಮಾಡುವ ಅವಶ್ಯಕತೆ ಇಲ್ಲ. ಇದೇ ಆಸ್ಪತ್ರೆಯನ್ನ ಮೇಲ್ದರ್ಜೆಗೆ ಏರಿಕೆ ಮಾಡಿದ್ರೆ ಸರ್ಕಾರಕ್ಕೆ ಮುನ್ನೂರು ಕೋಟಿ ರೂಪಾಯಿ ಉಳಿಯುತ್ತಿತ್ತು. ಆದರೆ ಯಾರ ಸ್ವಾರ್ಥಕ್ಕೆ ತೆವಲಿಗೆ ಅಲ್ಲಿ ಮೆಡಿಕಲ್ ಕಾಲೇಜು ಪ್ರಾರಂಭ ಮಾಡಿದ್ರಿ? ಅಲ್ಲಿಗೆ ಚಿಕಿತ್ಸೆ ಪಡೆದುಕೊಳ್ಳಲು ಯಾರು ಹೋಗುತ್ತಿದ್ದಾರೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಯಾರ ದುಡ್ಡು ಇದು? ಯಾರ ದುಡ್ಡು ನೀವು ಈ ರೀತಿಯಾಗಿ ನಿಮ್ಮ ಸ್ವಾರ್ಥಕ್ಕೆ ನಿಮ್ಮ ತೆವಳುಗಳಿಗೆ ಇವತ್ತು ಎತ್ಕೊಂಡೋಗಿ ಮೆಡಿಕಲ್ ಕಾಲೇಜಲ್ಲಿ ಮಾಡಿದಿರಲ್ಲ? ಇವತ್ತು ಅಲ್ಲಿ ಯಾರು ಪೇಷಂಟ್ಸ್ ಹೋಗ್ತಾರೆ? ಚಿಕ್ಕಬಳ್ಳಾಪುರದಿಂದ ಯಾರಾದ್ರೂ ಪೇಷಂಟ್ಸ್ ಹೋಗ್ತಾರಾ? ಸಾರ್ವಜನಿಕರ ಎಲ್ಲರ ಹಿತದೃಷ್ಟಿ ಮುಖ್ಯ ಇವತ್ತು. ಅದನ್ನು ಬಿಟ್ಬಿಟ್ಟು ನೀವು ಏನೇನೋ ಮಾತಾಡ್ತಾರಲ್ರಿ. ಅದೇನೋ ಎರಡ್ ಸಾವಿರ ಎಕರೆ ಗುರ್ಸಿದ್ರಿ ಅಂತ ನಾನು ಹೇಳ್ದೆ, ಎಲ್ಲಿ ದಾಖಲೆ ಕೊಡಿ ಅಂತ ಕೇಳಿದೆ, ಕೊಟ್ರ? ಇವೆಲ್ಲ ಬಿಟ್ಬಿಡ್ಬೇಕ್ರಿ. ಇದು ಯಾರೋ ಹಿಂದೆ ಕತೆ ಕೇಳ್ತಾ ಇದ್ರು ನಿಮ್ದು ಅಂತ ಕೇಳ್ಕೊಂಡಿರುವಂತ ಜಾಯಮಾನ ಅಲ್ಲ. ಇವತ್ತು ನಾನು ಏನಿದ್ರು ಕೂಡ ಕೆಲಸ ಮಾಡಿ ತೋರಿಸ್ತಕ್ಕಂಥವ್ನು.
ಇನ್ನು ನಾವು ತೋರಿಸಿದ ಮಾರುಕಟ್ಟೆ ಪ್ರದೇಶವನ್ನ ಜನ, ರೈತರು ಒಪ್ಪಿಕೊಂಡಿದ್ದಾರೆ. ಆದಷ್ಟು ಬೇಗ ಸರ್ವೆ ಕಾರ್ಯ ಮುಗಿಸಿ ಕೆಲಸ ಮುಂದುವರಿಸಲಾಗುತ್ತದೆ ಎಂದು ತಿಳಿದಿದ್ದಾರೆ. ಇನ್ನು ಬಿಜೆಪಿ ಶಾಸಕ ಮುನಿರತ್ನ ಕರ್ಮಕಾಂಡ ಒಂದ ಎರಡ ಅವರಿಂದ ಅಧಿಕಾರಿಗಳು, ಗುತ್ತಿಗೆದಾರರು ಸೇರಿದಂತೆ ಹಲವರು ಸಾಕಷ್ಟು ನೋವು ತಿಂದಿದ್ದಾರೆ. ದಲಿತರು, ಒಕ್ಕಲಿಗರು, ಹೆಣ್ಣು ಮಕ್ಕಳ ಬಗ್ಗೆ ಅತ್ಯಂತ ತುಚ್ಛವಾಗಿ ಮಾತಾಡಿರುವುದು ಅಕ್ಷಮ್ಯ ಅಪರಾಧ. ಅವರಿಗೆ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಕೊಟ್ಟಿದ್ದೇ ತಪ್ಪಾಯಿತು. ಇಂಥವರನ್ನ ಬಿಜೆಪಿ ತಲೆ ಮೇಲೆ ಕೂರಿಸಿಕೊಂಡು ಮೆರೆಸುತ್ತಿದೆ. ತನ್ನ ತಪ್ಪುಗಳನ್ನು ಮುಚ್ಚಿಕೊಳ್ಳಲು ಬಿಬಿಎಂಪಿಯಲ್ಲಿ ದಾಖಲೆಗಳನ್ನು ಸುಟ್ಟು ಹಾಕಿದೆ. ಆತನ ನಡವಳಿಕೆ, ಬೆಳೆದು ಬಂದ ದಾರಿಯ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಹಣಕ್ಕೋಸ್ಕರ ಹಪಾಪಿಸುವ ಇಂತಹ ವ್ಯಕ್ತಿ ಸಮಾಜಕ್ಕೆ ಮಾರಕ. ಸಾರ್ವಜನಿಕ ಜೀವನದಲ್ಲಿ ಇಂತಹ ವ್ಯಕ್ತಿಗೆ ಉನ್ನತ ಸ್ಥಾನಮಾನ ಸಿಗಬಾರದು. ಉಪ್ಪು ತಿಂದವರು ನೀರು ಕುಡಿಯಲಿ ಎಂದು ಸಚಿವ ಸುಧಾಕರ್ ಹೇಳಿಕೆ ನೀಡಿದ್ದಾರೆ.
ಅಧಿಕಾರಿಗಳು ಹೇಳಿದ್ರು, ಕೆಲವರು ಖಾಸಗಿ ಏನೋ ಇವತ್ತು ಏನು ಎಸ್ಟಿಮೇಟ್ ಅನ್ನ ಪ್ರಿಪೇರ್ ಮಾಡ್ತಾರೆ ಬಿ ಬಿ ಎಂ ಪಿಯಲ್ಲಿ ಏಜೆನ್ಸಿ ಅವರಿಗೆ ಕೊಟ್ಟಿದ್ರು. ಹಿಂದೆ ಒಂದು ಎರಡು ಮೂರು ವರ್ಷದಿಂದ ನನ್ಗೆ ಯಾರೋ ಸಿಕ್ಕಿದ್ರು. ನಾನು ಏನು ಮಾ ಯಾರೋ ನಮ್ಮೂರು ಹುಡುಗ ಬಂದು ಮಾತಾಡ್ದೆ, ಏನು ಮಾಡ್ತೀಯಪ್ಪ ಅಂದರೆ ಈ ಥರ ನಾವು ಬಿ ಬಿ ಎಂ ಪಿಗೆ ಎಲ್ಲ ಎಸ್ಟಿಮೇಟ್ ಮಾಡ್ತೀವಿ ಅಂತ. ಆಗ ನಾನು ಕೇಳಿದೆ, ಈ ರೀತಿ ಏನೋ ಹೇಳ್ತಾರಲ್ಲಪ್ಪ, ಏನಿದೆ ಕತೆ, ಒಂದೆರಡು ಕ್ಷೇತ್ರದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳಿ. ಇದು ಭೀಮಪ್ಪನ ಮನೆಯಿಂದ ರಾಮಕ್ಕನ ಮನೆ, ರಾಮಕ್ಕನ ಮನೆಯಿಂದ ಪ್ರದೀಪ್ ಅವ್ರ ಮನೆ ಮುಖಾಂತರ ಭೀಮಪ್ಪನ ಮನೆ, ಈ ರೀತಿ ಡಿಫ್ರೆಂಟ್ ಕೋಡ್ಗಳಲ್ಲಿ ಒಂದೇ ಕೆಲಸಕ್ಕೆ ಮೂರು ಸತಿ ನಾಲ್ಕು ಸತಿ ಹಣ ಹಾಕ್ತಕ್ಕಂಥದ್ದು, ಒಂದು ಬಾರಿ ಕೆಲಸ ಮಾಡಿ ಹಣ ಅದನ್ನ ಬಿಲ್ ಮಾಡ್ತಕ್ಕಂಥದ್ದು, ಈ ರೀತಿ ಆಗ್ತಾ ಇರ್ತಕ್ಕಂಥದ್ದು ಸತ್ಯ ಸರ್. ನಾವು ಯಾರಿಗೂ ಹೇಳೋಂಗಿಲ್ಲ ಬಿಡೋಂಗಿಲ್ಲ. ಇದ್ರ ಬಗ್ಗೆ ಏನಾದರೂ ಮಾತಾಡಿದ್ರೆ ದೌರ್ಜನ್ಯ ಮಾಡ್ತಾರೆ, ಬಂದ್ರೆ ಮನೆ ಮೇಲೆ ಗಲಾಟೆ ಮಾಡ್ತಾರೆ, ಯಾರಾದರೂ ಮಾಹಿತಿ ಕಲ್ತ್ಕೊಂಡ್ರೆ ಗಲಾಟೆ ಮಾಡ್ತಾರೆ. ಈ ರೀತಿ ಎಲ್ಲ ನಡೆದಂಥ ವಿಚಾರಗಳು ಹೇಳ್ತಾ ಇದ್ರು. ಹಿಂದೆ ಸಂಸದರಾಗಿದ್ದಂಥ ಡಿ ಕೆ ಸುರೇಶ್ ಅವರು ಹಿಂದೆ ಒಂದೂವರೆ ವರ್ಷದ ಹಿಂದೆ, ಒಂದೂವರೆ ಎರಡು ವರ್ಷದ ಹಿಂದೆ ಅವರು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಮುನಿರತ್ನ ಅವರು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದಾರೆ ದಾಖಲೆ ಸಮೇತ. ಅದು ಕೂಡ ತನಿಖೆ ಆಗ್ತಾ ಇದೆ. ಈ ರೀತಿ ಅವರ ನಡವಳಿಕೆ ಬಗ್ಗೆ ಬಹಳಷ್ಟು ಗೊತ್ತಿತ್ತು. ಆದ್ರೆ ಈಗ ನೇರವಾಗಿ ಅವರ ನಿಜ ಸ್ವರೂಪ ಇವತ್ತು ಇವತ್ತು ಆಡಿಯೋ ಮುಖಾಂತರ ಅದು ಇವತ್ತು ಲಭ್ಯ ಆಗಿದೆ. ಇವತ್ತು ಒಕ್ಕಲಿಗರನ್ನ ಬೈದಿರ್ತಕ್ಕಂಥದ್ದು ಓಕೆ, ಅದೊಂದು ವಿಚಾರ. ಆದರೆ ಮುಖ್ಯವಾಗಿ ಇವತ್ತು ಆ ದಲಿತರ ಬಗ್ಗೆ ಇವತ್ತು ಮಾತಾಡಿರ್ತಕ್ಕಂಥ ಮಾತು, ಯಾರು ಇವತ್ತು ನಾಗರಿಕ ಸಮಾಜದಲ್ಲಿ ಆ ರೀತಿಯಾದಂಥ ಮಾತುಗಳು ಆಡ್ತಕ್ಕಂಥ ಶೋಭೆ ತರ್ತಕ್ಕಂಥದ್ದು ಅಲ್ಲ. ಆ ರೀತಿಯಾಗಿ ಮಾತಾಡಿದಾಗ ಸರ್ವೇ ಸಾಮಾನ್ಯವಾಗಿ P C R act attract ಆಗುತ್ತೆ. ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಯಾರೇ ಆಗಲಿ ಆ ರೀತಿಯಾದಂಥ ಮಾತಾಡಿದಂಥ ಸಂದರ್ಭದಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಯಾರೇ ಆಗಲಿ ದೂರು ದಾಖಲಿಸಲಿಕ್ಕೆ ಅವಕಾಶ ಇದೆ. ದೂರು ದಾಖಲು ಮಾಡಿದಂಥ ಸಂದರ್ಭದಲ್ಲಿ ಕಾನೂನು ರೀತಿ ಅರೆಸ್ಟ್ ಮಾಡ್ತಕ್ಕಂಥದ್ದು ಪದ್ಧತಿ. ಆ ಪದ್ಧತಿಯನ್ನು ನಾವು ನಮ್ಮ ಸರ್ಕಾರ ಮಾಡಿದೆ. ಅದಕ್ಕೆ ಅವರು ರಾಜಕೀಯ ಪ್ರೇರಿತ ಅಂತ ಹೇಳ್ಕೊಳ್ತಾರೆ. ಈಗೇನೋ ಹೇಳ್ತಾ ಇದ್ರು ನಾನು ನಿನ್ನೆ, ಅದೇನೋ ಅಮಿತ್ ಶಾದ ಆಡಿಯೋ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು ಅಂತ. ಇದು ಆ ವ್ಯಕ್ತಿಯ ನಡವಳಿಕೆ, ಅವ್ರು ಬೆಳೆದು ಬಂದಂಥ ದಾರಿ, ಒಬ್ಬ ಗುತ್ತಿಗೆದಾರರಾಗಿ ಏನೇನಾಯ್ತು, ಬಿ ಬಿ ಎಂ ಪಿ ಕಚೇರಿ ದಾಖಲೆಗಳು ಸುಟ್ಟಾಕಿದ್ದಾರೆ ಹಿಂದೆ ಅವರು ಶಾಸಕರಾಗೋದಕ್ಕಿಂತ ಮುಂಚಿತವಾಗಿ. ಇದೆಲ್ಲ ಇವೆಲ್ಲ ಆಗಿರ್ತಕ್ಕಂಥ ವ್ಯಕ್ತಿಗೆ ನಮ್ಮ ಪಕ್ಷದಲ್ಲೂ ಟಿಕೆಟ್ ಕೊಟ್ಟು ತಪ್ಪು ಮಾಡಿದ್ದಾರೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಅದನ್ನ ಅಂಥವ್ರನ್ನ ಬಿಜೆಪಿಯವರು ತಗೊಂಡೋಗಿ ತಲೆ ಮೇಲೆ ಮುಡಿಯಾಗಿಟ್ಕೊಂಡು ಅವ್ರಿಗೆ ಮಂತ್ರಿ ಸ್ಥಾನವನ್ನು ಕೊಟ್ಟು ಅವ್ರು ಮತ್ತಷ್ಟು ಇನ್ನ ಬೇರೆ ರೀತಿ ಬೆಳಿಲಿಕ್ಕೆ ಅವರ ಈ ಒಂದು ಏನು ದುಷ್ಕೃತ್ಯಗಳನ್ನ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಬಹಳ ಕೇವಲವಾಗಿ ಇವತ್ತು ಸಮಾಜದಲ್ಲಿ ಜಾತಿಗಳ ಹೆಸರಿನಲ್ಲಿ ಮಾತಾಡ್ತಕ್ಕಂಥದ್ದಕ್ಕೆ ಗುತ್ತಿಗೆದಾರರಿಂದ ಲಂಚ ಪಡಿತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಅವರ ಒಂದು ನಡವಳಿಕೆ. ಅದರಿಂದ ಇದು ಇಷ್ಟು ದಿವಸ ಒಳಗೆ ಇತ್ತು, ಈಗ ಬಹಿರಂಗ ಆಗಿದೆ. ಅದನ್ನ ಅವರು ಮುಚ್ಕೋಬೇಕು ಮಾಡಬೇಕು ಅಂತ ಹೇಳಿ ರಾಜಕೀಯ ಪ್ರೇರಿತ ಅಂತ ಅವರು ಸಹಜವಾಗಿ ವಿರೋಧ ಪಕ್ಷವಾಗಿ ಅವ್ರು ಹೇಳೇ ಹೇಳ್ತಾರೆ. ಕಾನೂನು ರೀತಿಯಲ್ಲಿ ಇವತ್ತು ಕ್ರಮ ಆಗಿದೆ, ಇದು ಸರಿ ಅಂತಕ್ಕಂಥದ್ದು ನಮ್ಮೆಲ್ಲ
ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ವಿರುದ್ಧ ಕಿಡಿಕಾರಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಅಶೋಕ್ ಒಕ್ಕಲಿಗರು ಹೌದು ಅಥವಾ ಇಲ್ಲ ಅಂತ ಹೇಳಬೇಕಾಗಿದೆ. ಶಾಸಕ ಮುನಿರತ್ನ ಪ್ರಕರಣದಲ್ಲಿ ವಿನಾಕಾರಣ ಸಮರ್ಥಿಸಿಕೊಳ್ಳುವ ಭರದಲ್ಲಿ ಆತ್ಮಸಾಕ್ಷಿಗೆ ವಂಚನೆ ಮಾಡುತ್ತಿದ್ದಾರೆ. ತಾಯಿ ಹೆಂಡತಿಯ ಬಗ್ಗೆ ಕೀಳಾಗಿ ಮಾತಾಡಿದ ಶಾಸಕ ಮುನಿರತ್ನ ಬಗ್ಗೆ ಸಮರ್ಥಿಸಿಕೊಳ್ಳುವುದು ಎಷ್ಟು ಸರಿ? ತಪ್ಪು ಮಾಡಿದವರ ವಿರುದ್ಧ ಸರ್ಕಾರ ಕಾನೂನು ಕ್ರಮ ಎಂದು ಹೇಳಿದರು.
ಅಭಿಪ್ರಾಯ.
ಸರ್, ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ ಅಂತ ಆರೋಪ ಕೇಳ್ತಿದ್ರು.
ಹರೀಶ್ ಆರ್ ಅಶೋಕ್ ಅವರು ಏನು ಹೇಳಿದ್ರು ಮುನಿರತ್ನ ಅವ್ರ ಬಗ್ಗೆ ನನ್ನ ಹತ್ರ ಅಂತ ನಾನು ಹೆಚ್ಚು ಹೇಳಕ್ ಹೋಗೋದಿಲ್ಲ. ಅದರಿಂದ ಅದು ಈಗ ಅವರು ವಿರೋಧ ಪಕ್ಷ ನಾಯಕರಾಗಿ ಅವರ ಪಕ್ಷದ ಶಾಸಕರನ್ನ ಅವರು ಇವತ್ತು ಸಮರ್ಥನೆ ಮಾಡ್ಕೋಬೇಕು. ಅದರಿಂದ ಅವರು ರಾಜಕೀಯ ಪ್ರೇರಿತವಾದಂಥ ಹೇಳಿಕೆ ಕೊಡ್ತಕ್ಕಂಥದ್ದು ಸಹಜ. ಅದರಿಂದ ಅವರು ಆರ್ ಅಶೋಕ್ ಅವರು ಒಕ್ಕಲಿಗರು ಹೌದಾ ಅಲ್ವಾ ಅಂತಕ್ಕಂಥದ್ದು ಫಸ್ಟ್ ಹೇಳಿ. ಈ ರೀತಿ ಯಾರಿಗೇ ಆಗಲಿ ತಾಯಿ ಬಗ್ಗೆ ಮಾತಾಡುವಂಥದ್ದು, ಹೆಂಡತಿ ಬಗ್ಗೆ ಮಾತಾಡ್ತಕ್ಕಂಥದ್ದು ಇದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ನಾವು ನಾವು ಅರ್ಥ ಮಾಡ್ತೀವಿ. ಅದರಿಂದ ವಿರೋಧ ಪಕ್ಷವಾಗಿ ಅವ್ರು ಹೇಳ್ತಾರೆ, ಆದ್ರೆ ನಮ್ಮ ಕ- ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮುಖ್ಯಮಂತ್ರಿಗಳು ಇದನ್ನ ಕಾನೂನು ರೀತಿಯ ಕ್ರಮ ಆಗ್ಬೇಕು ಅಂತಕ್ಕಂಥದ್ದು ಯಾರೇ ಆಗಲಿ ತಗೋಬೇಕು.